ಹೊಸದಾಗಿ ಹಿಂದಿ ದೇಶ ಕಟ್ಟಕ್ಕೆ ಬಂದಿರುವಂಥ ಕೇಂದ್ರ ಸರ್ಕಾರ ಏನಿದೆ ಅದು ಕಿಚಡಿ ಸರ್ಕಾರ. ಅಟ್ಲೀಸ್ಟು ಈಗಲಾದ್ರೂ ನಾವು ಶಿಕ್ಷಣ ವ್ಯವಸ್ಥೆನ ರಾಜ್ಯ ಸರ್ಕಾರಕ್ಕೆ ಮರಳಿ ಪಡ್ಕೊಳ್ಬೇಕು. ಕೇಂದ್ರೀಯ ವಿದ್ಯಾಲಯ ಅನ್ನುವಂಥ ಸಂಸ್ಥೆನ ಹುಟ್ಟಾಕಿ ಅದ್ರ ಮುಖಾಂತರ ಕೇಂದ್ರೀಕರಣಗೊಳಿಸ್ಕೊಳ್ತಿದ್ದಾರೆ. CBSE ಸಿಲೆಬಸ್ಸಲ್ಲಿ ಓದ್ಬಿಟ್ರೆ ತುಂಬ ಗ್ರೇಟು, ಶ್ರೇಷ್ಠ, ಭಾಳ ಬುದ್ಧಿವಂತ, ಈ ರೀತಿಯ ಮನಸ್ಥಿತಿನ ಸತತವಾಗಿ 50-60 ವರ್ಷ ತುಂಬ್ಕೊಂಡು ಬಂದು ಇವಾಗ ವರ್ಷದಿಂದ ವರ್ಷಕ್ಕೆ ರಾಜ್ಯ ಸರ್ಕಾರದ ಸಿಲೆಬಸ್ಸಿನ ಸ್ಕೂಲ್ಗಳು ಅಂದರೆ ಸರ್ಕಾರಿ ಸ್ಕೂಲ್ಗಳು ಮುಚ್ತಿವೆ. ನೀವು Central Board of Secondary Education ಅಂದ ತಕ್ಷಣವೇ ಇವರು ಆಲ್ ಇಂಡಿಯಾ ಲೆವೆಲ್ ಹಿಸ್ಟ್ರಿನ ಹೇಳ್ಕೊಡ್ತಾರೆ. ಇಲ್ಲಿ ಸ್ಥಳೀಯವಾದ ನಮ್ಮ Kannada ನಾಡು ನುಡಿ ಮತ್ತು ಸಮಾನತೆಗೆ ಕೆಲಸ ಮಾಡಿದ ಮಹಾಪುರುಷರುಗಳ ಬಗ್ಗೆನೇ ಹೇಳ್ಕೊಡಲ್ಲ. ಅಧಿಕಾರಕ್ಕೆ ಬಂದ ತಕ್ಷಣವೇ ಅವ್ರು ಮಾಡುವಂಥದ್ದು ಏನು ಅಂದರೆ ಮದ್ರಾಸ್ ಹೆಸರನ್ನ ತಮಿಳ್ನಾಡು ಅಂತ ಚೇಂಜ್ ಮಾಡ್ತಾರೆ, ಜೊತೆಗೆ 2 ಲ್ಯಾಂಗ್ವೇಜ್ ಪಾಲಿಸಿನ ತರ್ತಾರೆ. ಎಜುಕೇಷನಲ್ಲಿ ನಾವು ತಮಿಳನ್ನ ಕಲಿಸ್ತೀವಿ ಮತ್ತು ಇಂಗ್ಲೀಷನ್ನು ಕಲಿಸ್ತೀವಿ, ಯಾವ ಕಾರಣಕ್ಕೂ ಹಿಂದಿನ ನಾವು ಕಲಿಸಲ್ಲ ಅಂತ ಹೇಳ್ತಾರೆ. ನಾವು ಈ ಸೆಂಟ್ರಲ್ಲು ನ್ಯಾಷನಲ್ ಅನ್ನುವಂಥದ್ದನ್ನು ಸಾರಾಸಟ್ಟಾಗಿ ತಿರಸ್ಕರಿಸ್ಬೇಕು. ನಮಗೆ ಏನೇ ಯೋಜನೆಗಳು ಇದ್ರೂ ಕೂಡ ಅದು ರಾಜ್ಯ ಸರ್ಕಾರದಿಂದ ಆಗಬೇಕು. ಎಲ್ಲರಿಗೂ ಶರಣು. ಜೂನ್ ತಿಂಗಳು ಬಂದರೆ ಎಲ್ಲರ ಮನೇಲೂ, ಎಲ್ಲ ಊರಲ್ಲೂ, ಎಲ್ಲ ಬೀದಿಗಳಲ್ಲೂ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸಿರ್ತಾರೆ. ಆ ಮಕ್ಕಳು ಸ್ಕೂಲ್ಗೆ ಹೋಗುವಂಥ ವಿಚಾರನೇ ಎಲ್ಲರ ಮನೆಯಲ್ಲಿ ಮಾತಾಗಿರುತ್ತೆ. ಮತ್ತು ಆ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸುವಾಗ ಇರುವಂಥ ಡೊನೇಷನ್ನು, ಫೀಸು, ಈ ರೀತಿಯ ಚರ್ಚೆಗಳು, ಆ ಕಷ್ಟ, ಸಮಸ್ಯೆ ಇದನ್ನು ಸಾಕಷ್ಟು ಜನ ಫೇಸ್ ಮಾಡ್ತಾಯಿದ್ರು ಕೂಡ ಇದು ಒಂದು ಚರ್ಚಾ ವಿಷಯವಾಗಿ ಟಿವಿಗಳಲ್ಲೋ ಪತ್ರಿಕೆಗಳಲ್ಲೋ ಆಗ್ತಾಯಿಲ್ಲ. ಈ TV ಪತ್ರಿಕೆಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಯಾರೋ ಒಂದು ವೈಯಕ್ತಿಕ ಜೀವನ ಅವರು ತಪ್ಪು ಮಾಡಿರ್ತಾರೆ, ಅದನ್ನು ಸಾಕಷ್ಟು ಎಳೆದು ಎಳೆದು 15 ದಿನ 20 ದಿನ ಜನರಿಗೆ ತಲೆ ಕೆಡಿಸಿ ಹಾಳು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಚರ್ಚೆ ಆಗಬೇಕಾಗಿದ್ದು ಶಿಕ್ಷಣ ವ್ಯವಸ್ಥೆ ಬಗ್ಗೆ. ಹೊಸದಾಗಿ ಹಿಂದಿ ದೇಶ ಕಟ್ಟಕ್ಕೆ ಬಂದಿರುವಂಥ ಕೇಂದ್ರ ಸರ್ಕಾರ ಏನಿದೆ ಅದು ಕಿಚಡಿ ಸರ್ಕಾರ. ಅಟ್ಲೀಸ್ಟು ಈಗಲಾದ್ರೂ ನಾವು ಶಿಕ್ಷಣ ವ್ಯವಸ್ಥೆನ ರಾಜ್ಯ ಸರ್ಕಾರಕ್ಕೆ ಮರಳಿ ಪಡ್ಕೊಳ್ಬೇಕು. ಯಾಕೆ ಮರಳಿ ಪಡ್ಕೊಳ್ಬೇಕು ಅಂತ ಹೇಳ್ತೀನಿ ಅಂತಂದರೆ, 1976ರವರೆಗೂ ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರಗಳ ಕೈಯಲ್ಲಿತ್ತು. ಸಂಪೂರ್ಣವಾಗಿದ್ದರೂ ಕೂಡ ಸಂವಿಧಾನದಲ್ಲಿ ಕೇಂದ್ರ ಸರ್ಕಾರಕ್ಕೆ ಸರ್ವಾಧಿಕಾರನ ಕೊಟ್ಟಿರೋದ್ರಿಂದ ಅವರು ಯಾವಾಗ್ಲೂ ಒಂದು ಪಿತೂರಿಗಳ ಏಜೆನ್ಸಿಗಳನ್ನ ರೆಡಿ ಮಾಡಿರ್ತಾರೆ. ಕೇಂದ್ರೀಕರಣ ಮಾಡೋದಕ್ಕೆ ಏನು ಇಂಡಿಯಾ ಯೂನಿಯನ್ ಇದೆ, ಅದು ಯೂನಿಯನ್ ಆಗೇ ಇರಬೇಕು. ಅದನ್ನು ನ್ಯಾಷನಲ್ ಮಾಡೋದಕ್ಕೆ ಅಂದರೆ ದೇಶ ಮಾಡೋದಕ್ಕೆ ಆ ಪಿತೂರಿ ಮಾಡುವಂಥ ವ್ಯವಸ್ಥೆಗಳನ್ನ ಅವರು ಬಳಸ್ತಾನೆ ಬಂದಿದ್ದಾರೆ. ಅದಕ್ಕೆ ಈಗಾಗಲೇ ಒಂದು ಸಲ ಮಾತಾಡುವಾಗ ಹೇಳಿದ್ದೆ, ಈ ನೀತಿ ಆಯೋಗ ಅದು ಕೂಡ ಆ ರೀತಿ ಸಂವಿಧಾನ ವಿರೋಧಿ ಒಂದು ಸಂಸ್ಥೆ. ಅದೇ ರೀತಿ ಇವರು ಈ ಶಿಕ್ಷಣ ವ್ಯವಸ್ಥೆಯಲ್ಲಿ 1963ರಿಂದನೇ ಕೇಂದ್ರೀಯ ವಿದ್ಯಾಲಯ ಅನ್ನುವಂಥ ಸಂಸ್ಥೆನ ಹುಟ್ಟಾಕಿ ಅದ್ರ ಮುಖಾಂತರ ಕೇಂದ್ರೀಕರಣಗೊಳಿಸ್ಕೊಳ್ತಿದ್ದಾರೆ. ಇವತ್ತು ನಾವು ಯಾರಿಗಾದ್ರೂ ಕೇಂದ್ರೀಯ ವಿದ್ಯಾಲಯ ಅಲ್ಲಿಗೆ ಸೇರಿಸ್ಬೇಡಿ, ಅದು ತುಂಬ ನಮ್ಮ ಸಮಸ್ಯೆ ಆಗುತ್ತೆ ನಮ್ಮ ನಾಡು ನುಡಿಗೆ ಅಂತೆಲ್ಲ ಹೇಳಿದ್ರೆ ನಮ್ಮನ್ನು ಕೆಟ್ಟದಾಗಿ ನೋಡ್ತಾರೆ. ಯಾಕಂತಂದರೆ ಅದ್ರ ಹಿಂದೆ ಇರುವಂಥ ಪಿತೂರಿ, ಅದ್ರ ಹಿಂದೆ ಇರುವಂಥ ಹುನ್ನಾರ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. 1963ರಲ್ಲಿ ಈ ಕೇಂದ್ರೀಯ ವಿದ್ಯಾಲಯಗಳನ್ನ ತೆಗೆಯುವಾಗ ಆ ಕೇಂದ್ರ ಸರ್ಕಾರ ಹೇಳಿದ್ದೇನಂತಂದರೆ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಟ್ರಾನ್ಸ್ಫರ್ ಇರುತ್ತಲ್ಲ, ಹಾಗಾಗಿ ಅವ್ರಿಗೆ ಒಂದೇ ರೀತಿಯ ಎಜುಕೇಷನ್ ಸಿಗಬೇಕು ಅಂತ ನಾವು ಇದನ್ನು ಓಪನ್ ಮಾಡ್ತೀವಿ ಅನ್ನುವಂಥ ಹೆಸರಲ್ಲಿ ಅವರು ಆ ಸ್ಕೂಲ್ಗಳನ್ನ ತೆಗೆದ್ರು. ಆವಾಗ CBSE, Central Board of Secondary Education, ಅದು ಸ್ವತಂತ್ರ ಪೂರ್ವದಿಂದ ಇತ್ತು. ರಾಜ್ಯ ಸರ್ಕಾರ ಮತ್ತು ಒಂದು ಯೂನಿಯನ್ ಗೌರ್ಮೆಂಟ್ ಏನಿತ್ತು ಅದ್ರ ಮಧ್ಯೆ ಒಂದು ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡೋದಕ್ಕೆ 1926ರಿಂದನೋ 29ರಿಂದನೇ ಅದು ಚಾಲ್ತಿಲಿತ್ತು. ಅದನ್ನು ಮತ್ತೆ ಇವರು ತಿದ್ದುಪಡಿ ಮಾಡಿ ಏನು ಆ ರಾಜ್ಯಗಳು ಅಲ್ಲಿಯ ಶಿಕ್ಷಣ ವ್ಯವಸ್ಥೆನ ಹ್ಯಾಂಡ್ಲ್ ಮಾಡ್ತಿದ್ರೋ ಅದನ್ನು ಓವರ್ಟೇಕ್ ಮಾಡೋದಕ್ಕೋಸ್ಕರ ಇವರು ಇಂಡಿಯಾ ಯೂನಿಯನ್ನ ಸಂವಿಧಾನಬದ್ಧವಾಗಿ ಮತ್ತು ಸಂವಿಧಾನದ ಆಶಯ ಕೂಡ ಇಂಡಿಯಾ ಅದು ಯೂನಿಯನ್ ಆಗಿರಬೇಕು, ಅದು ಯಾವತ್ತೂ ಕಂಟ್ರಿ ಆಗಬಾರ್ದು, ಇಲ್ಲ ಅದೊಂದು ನೇಷನ್ ಆಗಬಾರ್ದು, ಇಂಥ ಒಂದು ವ್ಯವಸ್ಥೆನ ಇವರು ಹಾಳ್ಗೆಡುವುದಕ್ಕೆ ಅದನ್ನು ಒಂದು ದೇಶ ಮಾಡೋದಕ್ಕೋಸ್ಕರ ಈ ಕೇಂದ್ರೀಯ ವಿದ್ಯಾಲಯನ ಸೃಷ್ಟಿ ಮಾಡಿದ್ರು. ಪ್ರಾರಂಭದಲ್ಲಿ ನಿಜ ಬರೀ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಇಂಥವ್ರನ್ನೇ ಸೇರಿಸ್ಕೊಳ್ತಿದ್ರು. ಇವತ್ತು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಯಾರನ್ನು ಬೇಕಾದ್ರೂ ಸೇರಿಸ್ಕೊಳ್ತಾರೆ. ಮತ್ತು ಅಲ್ಲಿ ಓದ್ಬಿಟ್ರೆ ಏನೋ ಕೋಡ್ ಬಂದಿರೋ ಥರ ಆಡ್ತಿದ್ದಾರೆ, ಅಲ್ಲಿಗೆ ಸೀಟ್ ಸಿಕ್ಬಿಟ್ರೆ ಸಾಕು ಅನ್ನೋ ಥರದಲ್ಲಿ ಮನೋಭಾವನೆ ಇದೆ. ಇದರ ಜೊತೆಗೆ CBSE ಸಿಲಬಸ್ಸಲ್ಲಿ ಓದ್ಬಿಟ್ರೆ ತುಂಬ ಗ್ರೇಟು, ಶ್ರೇಷ್ಠ, ಭಾಳ ಬುದ್ಧಿವಂತ, ಈ ರೀತಿಯ ಮನಸ್ಥಿತಿನ ಸತತವಾಗಿ 50-60 ವರ್ಷ ತುಂಬ್ಕೊಂಡು ಬಂದು ಇವಾಗ ವರ್ಷದಿಂದ ವರ್ಷಕ್ಕೆ ರಾಜ್ಯ ಸರ್ಕಾರದ ಸಿಲಬಸ್ಸಿನ ಸ್ಕೂಲ್ಗಳು ಅಂದರೆ ಸರ್ಕಾರಿ ಸ್ಕೂಲ್ಗಳು ಮುಚ್ತಿವೆ. ಹೋಗ್ಲಿ, ಈ ಕೇಂದ್ರೀಯ ವಿದ್ಯಾಲಯನ ತೆಗೆದ್ರಲ್ಲ, ಅದೇ ರೀತಿ ಏನಾದರೂ ಸೆಂಟ್ರಲ್ ಗೌರ್ಮೆಂಟು ಗೌರ್ಮೆಂಟ್ ಸ್ಕೂಲ್ಗಳನ್ನ ತೆಗೆದ್ರ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. CBSE ಸಿಲಬಸ್ನ ಖಾಸಗಿ ಸ್ಕೂಲ್ಗಳು, ಪ್ರೈವೇಟ್ ಸ್ಕೂಲ್ಗಳಿಗೆ ಅವಕಾಶ ಮಾಡಿಕೊಡ್ಲಾಯ್ತು. ಇವತ್ತು ವರ್ಷದಿಂದ ವರ್ಷಕ್ಕೆ ಈ ವರ್ಷ ಹೆಚ್ಚು ಕಮ್ಮಿ 14,000 ಒಂದು ಯಾವುದೋ ಮೀಡಿಯಾದಲ್ಲಿ ಬಂದಿತ್ತು ಅದರದ್ದು ಸಮೀಕ್ಷೆ, 14,000 ಚಿಲ್ಲರೆ ಸರ್ಕಾರಿ ಸ್ಕೂಲ್ಗಳು ಮುಚ್ಚೋದಕ್ಕೆ ರೆಡಿಯಾಗಿವೆ ಅಂತೆ. ಅದರ ಅಷ್ಟೇ ಪ್ರಮಾಣದಲ್ಲಿ, ಇಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರೈವೇಟ್ ಸ್ಕೂಲ್ಗಳು ಓಪನ್ ಆಗೋದಕ್ಕೆ ರೆಡಿಯಾಗಿರ್ತವೆ. ಈ ಪ್ರೈವೇಟ್ ಸ್ಕೂಲ್ಗಳು ದುಡ್ಡು ಕೀಳೋದ್ರ ಜೊತೆಗೆ ಇವರು ಅಡಾಪ್ಟ್ ಮಾಡ್ಕೊಳ್ಳುವಂಥ ಸಿಲೆಬಸ್ ಯಾವುದು ಅಂತಂದರೆ CBSEನೇ ಆಗಿರುತ್ತೆ. ಯಾಕೆಂದರೆ ಈ ಭ್ರಮೆಗೆ ಒಳಪಟ್ಬಿಟ್ಟವರಲ್ಲ ಜನ, CBSEಲಿ ಓದಿದ್ರೆ ತುಂಬ ಬುದ್ಧಿವಂತರು, ತುಂಬ ಶ್ರೇಷ್ಠ, ಈ ಥರದ್ದು ಭ್ರಮೆಗೆ ಒಳಪಟ್ಟಿರೋದ್ರಿಂದ ಸ್ಟೇಟ್ ಸಿಲೆಬಸ್ಸು ನಶಿಸುತ್ತಾ ಹೋಗುತ್ತೆ. ಸೆಂಟ್ರಲ್ ಆಗಲಿ ಅದು ಸ್ಟೇಟ್ ಆಗಲಿ, ಸೈನ್ಸು ಮ್ಯಾಥ್ಸು ಏನು ವಿಜ್ಞಾನ ಮತ್ತು ಗಣಿತ ಅಂತೀವಿ, ಇದು ಅಕ್ರಾಸ್ the globe, ಜಗತ್ತಿನಾದ್ಯಂತ ಒಂದೇ ಇರುತ್ತೆ. ಆದರೂ ಕೂಡ ಅದು ರಾಜ್ಯ ಸರ್ಕಾರ ಹ್ಯಾಂಡ್ಲು ಮಾಡಿದ್ರೆ ಅಲ್ಲಿ ಬರುವಂಥ ಉದಾಹರಣೆಗಳಿಗೆ ಇಲ್ಲಿಯ ಸ್ಥಳೀಯವಾದ ಉದಾಹರಣೆಗಳನ್ನ ಕೊಟ್ಟು ಅರ್ಥ ಮಾಡಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಅಲ್ಲೂ ಕೂಡ ನಮ್ಮ ಪ್ರಾದೇಶಿಕವಾದ ಮತ್ತು ನಮ್ಮತನಗಳು ಉಳಿಯೋದಕ್ಕೆ ಸಾಧ್ಯತೆ ಇರುತ್ತೆ. ಇನ್ನು ಸೋಷಿಯಲ್ ಸ್ಟಡೀಸ್, ಸಮಾಜ ವಿಜ್ಞಾನ, ಅದರಲ್ಲಿ ಬಹುತೇಕ ಹಿಸ್ಟ್ರಿ ಇದನ್ನೆಲ್ಲ ಹೇಳ್ಕೊಡ್ತಾರಲ್ಲ, ಇಲ್ಲಿ ಯಾವ ಹಿಸ್ಟ್ರಿನೇ ಹೇಳ್ಕೊಡ್ತಾರೆ? ನೀವು Central Board of Secondary Education ಅಂದ ತಕ್ಷಣವೇ ಇವರು ಆಲ್ ಇಂಡಿಯಾ ಲೆವೆಲ್ ಹಿಸ್ಟ್ರಿನ ಹೇಳ್ಕೊಡ್ತಾರೆ. ಇಲ್ಲಿ ಸ್ಥಳೀಯವಾದ ನಮ್ಮ Kannada ನಾಡು ನುಡಿ ಮತ್ತು ಸಮಾನತೆಗೆ ಕೆಲಸ ಮಾಡಿದ ಮಹಾಪುರುಷರುಗಳ ಬಗ್ಗೆನೇ ಹೇಳ್ಕೊಡಲ್ಲ. ಇಲ್ಲಿ ನಡೆದಿರುವಂಥ ಐತಿಹಾಸಿಕ ಘಟನೆಗಳ ಬಗ್ಗೆನೇ ಹೇಳ್ಕೊಡಲ್ಲ, ಪಾಠಗಳೇನೇ ಇರೋದಿಲ್ಲ. Kannada, ಇಂಗ್ಲೀಷ್ ಮತ್ತು ನಮಗೆ ಹೊರೆಯಾಗಿರುವಂಥ ಹಿಂದಿ ಕೂಡ, ಇಲ್ಲೂ ಕೂಡ ಇವರು ಕನ್ನಡದಲ್ಲೂ ಕೂಡ ಇವ್ರು ಏನು ಮಾಡ್ತಾರೆ, ನಾರ್ತ್ ಇಂಡಿಯಾದ ವಿಚಾರಗಳನ್ನೇ ಏರ್ತಾ ಹೋಗ್ತಾರೆ CBSE syllabus ಮುಖಾಂತರ. ಹಾಗಾಗಿ ಈ ಸೆಂಟ್ರಲ್ ಅನ್ನುವಂಥದ್ದು, ನ್ಯಾಷನಲ್ ಅನ್ನುವಂಥದ್ದು ಇವೆಲ್ಲವೂ ಕೂಡ ಪಿತೂರಿಗಳೇ. ನಾವಿರುವಂಥದ್ದು ಇಂಡಿಯನ್ ಯೂನಿಯನ್ ವ್ಯವಸ್ಥೆಯಲ್ಲಿ. ಈ ವ್ಯವಸ್ಥೆಯಲ್ಲಿ ಇವರು ಇದನ್ನು ಹಾಳುಗೆಡುವುದಕ್ಕೆ, ನಮ್ಮ ಏನು ಅಸ್ಮಿತೆಗಳಿದೆ ಅದನ್ನು ಹಾಳು ಮಾಡೋದಕ್ಕೆ ಮತ್ತೊಂದು ಸಂಸ್ಥೆನ ಹುಟ್ಟಾಕ್ತಾರೆ ಇದೇ ಶಿಕ್ಷಣ ವಿಚಾರದಲ್ಲಿ. ಆ ಸಂಸ್ಥೆಯ ಹೆಸರು ನವೋದಯ. ಇವಾಗ ನವೋದಯ ಕೋಚಿಂಗ್ ಸೆಂಟರ್ಸ್, ನವೋದಯಗೆ ಎಂಟ್ರೆನ್ಸ್ ಸಿಕ್ಬಿಟ್ರೆ ಸಾಕು, ನವೋದಯದಲ್ಲಿ ಓದ್ತಾ ಇದ್ದಾರೆ ನಮ್ಮ ಮಕ್ಕಳು, ನವೋದಯದಲ್ಲಿ ಓದ್ತಾ ಇದ್ದಾರೆ, ಈ ಥರದ್ದು ಎಷ್ಟು ಸಂಭ್ರಮದಿಂದ ಹೇಳ್ತಾರೆ ಅಂತಂದರೆ, ಇಲ್ಲಿ ಇವರು ಓದ್ತಾ ಇರುವಂಥ ಸಿಲೆಬಸ್ ಯಾವುದು ಅಂತಂದರೆ CBSE. ಈ ನಿಜ ಹೇಳ್ಬೋದು, Kannada ಒಂದು ಸಬ್ಜೆಕ್ಟ್ ಕಲಿತಿದ್ದಾರಲ್ಲ, ಕನ್ನಡದ ಮುಖಾಂತರ ಏನನ್ನ ಕಲಿತಿದ್ದಾರೆ? Kannada ನಾಡಿನ ಬಗ್ಗೆ ಕಲಿತಿದ್ದಾರಾ? ಕನ್ನಡದ ಇತಿಹಾಸ ಕಲಿತಿದ್ದಾರಾ? ಕನ್ನಡದ ಬೆಳವಣಿಗೆ ಬಗ್ಗೆ ಕಲಿತಿದ್ದಾರಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅವರು ಕನ್ನಡದಲ್ಲೂ ಕೂಡ ಹಿಂದಿ ಬಗ್ಗೆ, ಹಿಂದಿಯವ್ರ ಬಗ್ಗೆ, ನಾರ್ತ್ ಇಂಡಿಯಾ ಬಗ್ಗೆ ಕಲಿತಿರ್ತಾರೆ. ಆದ್ದರಿಂದ ಈ CBSE ಅನ್ನುವಂಥ ಏನು ಒಂದು ಸಿಲಬಸ್ಸು ಬಂತೋ ಈ ಕೇಂದ್ರೀಯ ವಿದ್ಯಾಲಯ ಮತ್ತು ನವೋದಯ ಮುಖಾಂತರ, ಇವತ್ತು ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆನ ಹಾಳುಗೆಡುವುದಕ್ಕೆ ಇದು ಮೂಲ ಕಾರಣ. 1976ರಲ್ಲಿ ಅಮೆಂಡ್ಮೆಂಟ್ ಏನಾಯಿತು, 42ನೇ ಅಮೆಂಡ್ಮೆಂಟು, ಅಲ್ಲಿ ಈ ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಶಿಕ್ಷಣನ ಟ್ರಾನ್ಸ್ಫರ್ ಮಾಡಿದ್ರು. ಆ ಒಂದು ಶಿಕ್ಷಣ ಪಾಲಿಸಿ ಏನಿದೆ ಅದು ಸಂವಿಧಾನದಲ್ಲಿ ಮತ್ತೆ ರಾಜ್ಯ ಪಟ್ಟಿಗೆ ಬರಬೇಕು. ಅದು ನಮ್ಮೆಲ್ಲರ ಡಿಮ್ಯಾಂಡ್ ಆಗಬೇಕೆ ಹೊರತಾಗಿ ನಾನು ನೋಡ್ತಾ ಇದ್ದೀನಿ, ಕೆಲವೊಬ್ಬೊಬ್ಬರು ಏನು ಮಾಡ್ತಾರೆ, ಇವತ್ತಿನ ಮೇಷ್ಟ್ರುಗಳು ಸರಿ ಇಲ್ಲ, ಅವರೆಲ್ಲ ರಾಜಕೀಯ ಮಾಡ್ಕೊಂಡು ನಿಂತಿದ್ದಾರೆ, ಬಡ್ಡಿ ವ್ಯವಹಾರ ಮಾಡ್ಕೊಂಡು ನಿಂತಿದ್ದಾರೆ, ಈ ರೀತಿಯ ಮಾತುಗಳನ್ನ ಆಡ್ತಿರ್ತಾರೆ. ಹಂಗನ್ಬಿಟ್ಟು ಏನು ಮೇಷ್ಟ್ರುಗಳು ಇವರು ಹೇಳಿದ ರೀತಿ ಮಾಡ್ತಾ ಇಲ್ಲ ಅಂತಲ್ಲ, ಮಾಡ್ತಿದ್ದಾರೆ. ಆದರೆ ಮೂಲ ಸಮಸ್ಯೆ ಏನಿದೆ ಅದನ್ನು ಮಾತಾಡೋದು ಬಿಟ್ಬಿಟ್ಟು ಈ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಮಾತಾಡ್ಕೊಂಡು ನಾವು ಮೂಲ ಸಮಸ್ಯೆನ ಮರಿತಾ ಇದ್ದೀವಿ. ನಾವು ಯಾವುದೇ ಸಂಘಟನೆ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ನಾವು ಶಿಕ್ಷಣದ ವಿಚಾರದಲ್ಲಿ ಮೊಟ್ಟ ಮೊದಲ ಡಿಮ್ಯಾಂಡ್ ಏನಾಗಬೇಕು, ರಾಜ್ಯಗಳ ಸ್ವಾಯತ್ತತೆಯನ್ನು ನಾವು ಬಯಸ್ತಾ ಇದ್ದೀವಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ, ಇದು ಏನಾಗಬೇಕು ಅಂತಂದರೆ ಶಿಕ್ಷಣ ಸಂಪೂರ್ಣವಾಗಿ ಅದು ರಾಜ್ಯ ಸರ್ಕಾರದ ವಿಷಯ ಆಗಬೇಕೆ ಹೊರತಾಗಿ ಇದರಲ್ಲಿ ಕೇಂದ್ರ ಸರ್ಕಾರ ಯಾವ ಕಾರಣಕ್ಕೂ ತಲೆ ಹಾಕಬಾರ್ದು. ಏನು ಈ ಒಂದು ಇಂಡಿಯಾ ಯೂನಿಯನ್ ಅಂತ ಕಟ್ಕೊಂಡ್ರು 47ರ ನಂತರ, 1947ರ ನಂತರ, ಆಮೇಲೆ ಹತ್ತತ್ರ 1967ರವರೆಗೂ ದ್ರಾವಿಡ ತಮಿಳು ಚಳುವಳಿಯ ದ್ರಾವಿಡ ಮುನ್ನೇತ್ರ ಕಳಗಂ ಅಂದರೆ DMK first time ಅದೇನೇ ಈ ಇಂಡಿಯನ್ ಯೂನಿಯನ್ನಲ್ಲಿ ಒಂದು ರೀಜನಲ್ ಪಾರ್ಟಿ ಸರ್ಕಾರನ ರಚಿಸಿದ್ದು. ತುಂಬ ಜನ ಅನ್ಕೊಂಬಿಟ್ಟಿದ್ದಾರೆ ಅದು ಏನು ಒಂದೇ ದಿನಕ್ಕೆ ಬಂದ್ಬಿಟ್ಟಂಥ ಸರ್ಕಾರ ಅಂತ. ಇಲ್ಲ, CN Annadurai ಅವರು ಪೆರಿಯಾರ್ ಅವರು ನಡೆಸ್ತಿದ್ದಂಥ ದ್ರಾವಿಡ ಚಳುವಳಿಯಿಂದ ಹೊರಬಂದು ಪೆರಿಯಾರ್ ಅವರ ಡಿಮ್ಯಾಂಡ್ ಏನಿತ್ತು ಅಂತಂದರೆ, ನಾವು ಈಗ ಏನು ಈ ಇಂಡಿಯನ್ ಯೂನಿಯನ್ ಸೇರಿದೆ, ಈ ಇಂಡಿಯನ್ ಯೂನಿಯನ್ನು ಸರಿ ಇಲ್ಲ, ಇದು ಬರೀ ನಾರ್ತ್ ಇಂಡಿಯಾದವ್ರಿಗೆ ಅನುಕೂಲಕರ, ನಮಗೆ ಮೋಸ ಮಾಡ್ತಾರೆ, ಹಾಗಾಗಿ ನಾವು ಒಂದು ರಾಜ್ಯಗಳ ಸ್ವಾಯತ್ತತೆ ಇರಬೇಕು, ತಮಿಳುನಾಡು ಅದು ತಮಿಳ್ ದೇಶ ಆಗಬೇಕು, Kannada ನಾಡು Kannada ದೇಶ ಆಗಬೇಕು, ಈ ಥರ ಡಿಮ್ಯಾಂಡ್ ಇದ್ದಂಥದ್ದು ಪೆರಿಯಾರ್ ಅವ್ರದ್ದು. ಅವರು ಬೀದಿ ಹೋರಾಟಗಳ ಮುಖಾಂತರ ನಾವು ಅದನ್ನು ಸಾಧಿಸಬೇಕು ಅಂತ ಇದ್ದರು. ಆದರೆ ಅವರ ಶಿಷ್ಯ CN Annadurai ಏನು ಮಾಡಿದ್ರು, ಬೀದಿ ಹೋರಾಟನೂ ಇರಲಿ, ಒಂದು ರಾಜಕೀಯ ಪಕ್ಷನೂ ಇರಲಿ ಅಂತೇಳಿ 1949ರಲ್ಲಿ DMKನ ಕಟ್ತಾರೆ. ಪೆರಿಯಾರ್ ಅವರ ಸಂಘಟನೆ ಹೆಸರು DK, ಅಂದರೆ ದ್ರಾವಿಡ ಕಳಗಂ ಅಂತ. ಅಣ್ಣಾದೊರೈ ಅವರು ಕಟ್ಟಿದ್ದು ದ್ರಾವಿಡ ಮುನ್ನೇತ್ರ ಕಳಗಂ, ಅಂದರೆ ದ್ರಾವಿಡರನ್ನ ಮುನ್ನಡೆಸುವಂಥ ವೇದಿಕೆ, ದ್ರಾವಿಡರನ್ನ ಮುನ್ನಡೆಸುವಂಥ ಕಾಳಗ ಅಂತ ಹೇಳ್ಬೋದು Kannada ದಲ್ಲಿ. ಇದು 1967ರಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದ ತಕ್ಷಣವೇ ಅವ್ರು ಮಾಡುವಂಥದ್ದು ಏನು ಅಂದರೆ, ಮದ್ರಾಸ್ ಹೆಸರನ್ನ ತಮಿಳ್ನಾಡು ಅಂತ ಚೇಂಜ್ ಮಾಡ್ತಾರೆ. ಜೊತೆಗೆ 2 ಲ್ಯಾಂಗ್ವೇಜ್ ಪಾಲಿಸಿನ ತರ್ತಾರೆ. ಎಜುಕೇಷನಲ್ಲಿ ನಾವು ತಮಿಳನ್ನ ಕಲಿಸ್ತೀವಿ ಮತ್ತು ಇಂಗ್ಲೀಷನ್ನು ಕಲಿಸ್ತೀವಿ, ಯಾವ ಕಾರಣಕ್ಕೂ ಹಿಂದಿನ ನಾವು ಕಲಿಸಲ್ಲ ಅಂತ ಹೇಳ್ತಾರೆ.
ಯಾಕಂದರೆ ಹಿಂದಿನ ಅವಾಗವಾಗ ಕಲೀಲೇಬೇಕು ಅಂತ ಒತ್ತಡ ಏರ್ತಾನೆ ಇರ್ತಾರೆ ಸೆಂಟ್ರಲ್ ಗೌರ್ಮೆಂಟವರು. ಹಾಗಾಗಿ ಅವರು ಪಾಲಿಸಿನೇ ಮಾಡಿಬಿಡ್ತಾರೆ. ಅವಾಗ ಅದು ರಾಜ್ಯ ಸರ್ಕಾರದ ವಿಷಯ ಆಗಿರುತ್ತೆ. ಯಾವುದು ಶಿಕ್ಷಣ ಅನ್ನೋದು ರಾಜ್ಯ ಸರ್ಕಾರದ ವಿಷಯ ಆಗಿರುತ್ತೆ. 1967ರಲ್ಲಿ ಇದನ್ನು ತಿದ್ದುಪಡಿ ಮಾಡಿದ್ದು 1976ರಲ್ಲಿ ತಿದ್ದುಪಡಿ ಮಾಡಿಬಿಟ್ಟು ಅದನ್ನು ಸಮವರ್ತಿ ಪಟ್ಟಿಗೆ ಹಾಕ್ಬಿಡ್ತಾರೆ. ಇವಾಗ ಏನಾದರೂ Karnataka ಸರ್ಕಾರ ಆ ಕಾನೂನನ್ನ ಮಾಡಬೇಕಂದ್ರೆ ಕೇಂದ್ರ ಸರ್ಕಾರದ ಪರ್ಮಿಷನ್ ಇರಬೇಕು. ಆವಾಗ ಆ ಥರ ಇರಲಿಲ್ಲ. ಹಾಗಾಗಿ ತಮಿಳ್ನಾಡವರು ಅವರು ಬುದ್ಧಿ ಉಪಯೋಗಿಸಿ ಅವತ್ತೇ ಮಾಡ್ಕೊಂಡ್ರು. ಅವತ್ತು Kannada ನಾಡವರು ಮಾಡ್ಬೋದಿತ್ತು, ಅದು ಯಾಕೆ ಮಾಡಲಿಲ್ವೋ ನಮ್ಮ ಮೇಲೆ. ಹಾಗಾಗಿ ತಮಿಳ್ನಾಡವರು ಅವರು ಬುದ್ಧಿ ಉಪಯೋಗಿಸಿ ಅವತ್ತೇ ಮಾಡ್ಕೊಂಡ್ರು. ಅವತ್ತು Kannada ನಾಡವರು ಮಾಡ್ಬೋದಿತ್ತು, ಅದು ಯಾಕೆ ಮಾಡಲಿಲ್ವೋ ನಮ್ಮ ಮೇಲೆ ಏರಿಕೆ ಮುಂದುವರಿತಾನೇ ಇದೆ. ಈಗ ಏನು ಅಣ್ಣಾದೊರೆಯವರು ಆ ಸಂದರ್ಭದಲ್ಲಿ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳ್ತಾರೆ. ಎಲ್ಲ ಸ್ಕೂಲ್ಗಳಲ್ಲೂ ಇಂಗ್ಲೀಷನ್ನು ಕಲಿಸ್ತಾ ಇದ್ದಾರೆ ಅಲ್ಲಿಯ ಸ್ಥಳೀಯ ಭಾಷೆ ಜೊತೆಗೆ. ಈಗ ಜೊತೆಗೆ ಹಿಂದಿ ಯಾಕೆ ಕಲಿಬೇಕು? ಒಂದು ನಾಯಿ ಹೋಗೋದಕ್ಕೆ ದೊಡ್ಡ ಬಾಗಿಲು ಇದ್ದರೆ ಸಾಕು, ಒಂದು ಇಂಗ್ಲೀಷ್ ನಾಯಿ ಹೋಗೋದಕ್ಕೆ ದೊಡ್ಡ ಬಾಗಿಲು, ಹಿಂದಿ ನಾಯಿ ಹೋಗೋದಕ್ಕೆ ಚಿಕ್ಕ ಬಾಗಿಲು ಯಾಕೆ ಬೇಕು? ಈ ಚಿಕ್ಕ ನಾಯಿ ದೊಡ್ಡ ಬಾಗಿಲಲ್ಲೇ ಹೋಗಲಿ ಅಂತ ಅವರು ಹಿಂದಿ ಆಗ್ಬೋದು ಇಂಗ್ಲೀಷ್ ಆಗ್ಬೋದು ಅದನ್ನು ನಾಯಿಗೆ ಹೋಲಿಸಿ ಉದಾಹರಣೆ ಕೊಟ್ಟು ಅವರು ಹೇಳ್ತಾರೆ. ಅದಕ್ಕೊಂದು ಬಾಗಿಲು ಇದಕ್ಕೊಂದು ಬಾಗಿಲು ಮಾಡಿ ನಮ್ಮ ನಾಡೊಳಗೆ ಬಿಟ್ಕೊಳ್ಳೋದು ಬೇಡ, ಇಂಗ್ಲೀಷು ಲಿಂಕ್ ಲ್ಯಾಂಗ್ವೇಜ್ ಆಗಿರಲಿ, ಅದು ಪ್ರಪಂಚಾದ್ಯಂತ ಏನಾದರೂ ಬೇಕು ಅಂದರೆ ಅದಿರಲಿ. ಅದೇ ಇಂಗ್ಲೀಷನ್ನ ನಾವು ಈ ಇಂಡಿಯಾ ಒಳಗೂ ಬಳಸೋಣ ಹೊರತಾಗಿ ಅದಕ್ಕೆ ಮತ್ತೊಂದು ಸಲ ಹಿಂದಿನ ಕಲಿಯುವಂಥ ಅಗತ್ಯ ಇಲ್ಲ. ಯಾಕಂದರೆ ಹಿಂದಿಯವರು ನಮ್ಮ ಉದ್ಯೋಗನ ಪಡ್ಕೋತಾರೆ ಹೊರತಾಗಿ ಏನು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಇದೆಯಲ್ಲ ಅದನ್ನು ನಮ್ಮಿಂದ ಕಿತ್ಕೊಳ್ತಿದ್ದಾರೆ ಹೊರತಾಗಿ ಇಂಗ್ಲೀಷ್ ಅವರು ಕಿತ್ಕೊಳ್ಳೋದಕ್ಕೆ ಇಲ್ಲವೇ ಇಲ್ಲ. ಅವರು 47ರಲ್ಲೇ ಹೊರಟೋದ್ರಲ್ಲ. ಹಾಗಾಗಿ CN ಅಣ್ಣಾದೊರೆಯವರು ಬುದ್ಧಿ ಉಪಯೋಗಿಸಿದ್ರು. ಅವರು ನಾಡು ನುಡಿಗೋಸ್ಕರನೇ ಒಂದು ಸರ್ಕಾರ ಆಗಿದ್ರು. ಆ ರೀತಿ ನಮ್ಮಲ್ಲಿ ಆಗಲಿಲ್ಲ. ಆದರೆ ಗೋಕಾಕ್ ಚಳುವಳಿ ಅಂತ ನಡೀತು. ಅದೇನಕ್ಕೆ ನಡೀತು ಅಂತಂದರೆ ಸಂಸ್ಕೃತ ಮೊದಲ ಭಾಷೆಯಾಗಿ ಕಲೀಲೇಬೇಕಾಗಿತ್ತು, ಸಂಸ್ಕೃತನ ಎಲ್ಲರನ್ನೂ ಕಲೀಲೇಬೇಕಾಗಿತ್ತು. ಹಾಗಾಗಿ ನಾವು ಅದನ್ನು ಒಪ್ಪೋದಿಲ್ಲ ಅಂಥೇಳಿ ನಡೆದಂಥ ಚಳುವಳಿ. ಅದರಿಂದ Kannada ಮೊದಲ ಸಬ್ಜೆಕ್ಟಾಗಿ ಕಲಿತಾ ಬಂದ್ವಿ ನಾವು. ಇವತ್ತೆಲ್ಲ ಯಾರಾದರೂ ಓದಿದ್ದೀವಿ ಕನ್ನಡನ ಅಂತಂದರೆ ಗೋಕಾಕ್ ಚಳುವಳಿಯ ಕೊಡುಗೆ ಇದೆ. ಆದುದರಿಂದ ಇವತ್ತೇನು ನೀಟ್ ಅಕ್ರಮ ಇಷ್ಟೊಂದು ಬಾಯಿ ಬಡ್ಕೊಳ್ತಿದ್ದಾರೆ ಎಲ್ಲ, ಈಗ ಕೇಂದ್ರ ಸರ್ಕಾರನೂ ಕೂಡ ಒಪ್ಕೊಳ್ತು, ಹೌದು ಇದರಲ್ಲಿ ಅಕ್ರಮ ನಡೆದಿದೆ ಅಂತ. ಹಂಗಂದ ತಕ್ಷಣವೇ ಸಾಕಾ? ಇದು ಯಾರಿಗೆ ಉಪಯೋಗ ಆಗ್ತಾಯಿದೆ? CBSEಲಿ ಓದಿರೋರ್ಗೆ ಮಾತ್ರ ಉಪಯೋಗ ಆಗ್ತಾಯಿದೆ. CBSEಲಿ ಯಾರು ಓದೋಕ್ಕೆ ಸಾಧ್ಯ? ದುಡ್ಡಿರೋರು ಮಾತ್ರ ಓದೋಕ್ಕೆ ಸಾಧ್ಯ. ಯಾಕಂದರೆ ಅದೆಲ್ಲ ಕಾಸ್ಟ್ಲಿ ಸ್ಕೂಲ್ಗಳು, ಬಡವರು ಓದೋದಕ್ಕೆ ಆಗ್ತಾಯಿಲ್ಲ. ಅದ್ರ ಮುಖಾಂತರ ನೀಟ್ ಅಂತಂದರೆ ಏನು ಮೆಡಿಕಲ್ ಸೀಟ್ಗಳನ್ನ ತಗೊಳ್ಳೋದಕ್ಕೆ ಬಡವ್ರ ಕೈಲಿ ಆಗ್ತಾಯಿಲ್ಲ. ಎಲ್ಲ ಶ್ರೀಮಂತರು ಡಾಕ್ಟ್ರುಗಳಾಗ್ಬಿಟ್ರೆ ಇವರು ಸರ್ವಿಸ್ ಮಾಡ್ತಾರಾ?
ನೋಡಿ, ಎಜುಕೇಷನು ಮತ್ತು ಹೆಲ್ತು ಇದು ಸರ್ಕಾರದ ವಿಷಯ ಆಗಬೇಕು, ಸರ್ಕಾರನೇ ಎಲ್ರಿಗೂ ಕೊಡಬೇಕು. ಯಾರೇ ಒಬ್ಬರು ಡಾಕ್ಟ್ರ್ ಆಗೋದಕ್ಕೆ 1 ಕೋಟಿನೋ 2 ಕೋಟಿನೋ ಬಂಡವಾಳ ಹಾಕಿ ಡಾಕ್ಟ್ರ್ ಆದರೆ ಅವರು ಅದರ 10 ಪಟ್ಟೋ 100 ಪಟ್ಟೋ ದುಡಿಯೋದಕ್ಕೆ ನೋಡ್ತಾರೆ ಹೊರತಾಗಿ ಜನರಿಗೆ ಸರ್ವಿಸ್ ಮಾಡೋದಕ್ಕೆ ನೋಡೋದಿಲ್ಲ. ಹಾಗಾಗಿ ಪ್ರತಿಯೊಂದಕ್ಕೂ ಕನೆಕ್ಷನ್ ಇದೆ ಇಲ್ಲಿ. ಆದ್ದರಿಂದ ನಾವು ಈ ಸೆಂಟ್ರಲ್ಲು ನ್ಯಾಷನಲ್ ಅನ್ನುವಂಥದ್ದನ್ನು ಸಾರಾಸಟ್ಟಾಗಿ ತಿರಸ್ಕರಿಸ್ಬೇಕು. ನಮಗೆ ಏನೇ ಯೋಜನೆಗಳು ಇದ್ರೂ ಕೂಡ ಅದು ರಾಜ್ಯ ಸರ್ಕಾರದಿಂದ ಆಗಬೇಕು. ಆ ರೀತಿ ನಾವು ಸದಾ ಈ ಇಂಡಿಯನ್ ಯೂನಿಯನ್ ವ್ಯವಸ್ಥೆ ಮೇಲೆ ಒತ್ತಡನ ಹಾಕಬೇಕು. ನಾವು ಒಬ್ಬರೇ ಹಾಕಿದ್ರೆ ಅದು ಈಡೇರೋದಿಲ್ಲ ಅನ್ನುವಂಥ ಕಾರಣಕ್ಕೆ ನಮ್ಮ ಅಕ್ಕಪಕ್ಕದ ದ್ರಾವಿಡ ನುಡಿ ರಾಜ್ಯಗಳೇನಿವೆ ಅವರ ಜೊತೆ ಕೈ ಜೋಡಿಸಿ ಒಂದು ಸಣ್ಣ ಸಣ್ಣ ಗುಂಪೇ ಇರ್ಬೋದು ಮಾಡ್ಕೊಂಡು ನಾವು ಇಂಡಿಯನ್ ಯೂನಿಯನ್ ವ್ಯವಸ್ಥೆ ಮೇಲೆ ಪ್ರಜಾಪ್ರಭುತ್ವದ ಹಾದಿಯಲ್ಲೇ ಒತ್ತಡಗಳನ್ನ ಹಾಕ್ಬೇಕಾಗತ್ತೆ. ಶರಣು, thank you.